ನನ್ಗೆ ತುಂಬಾ ಒಂಥರ ಆ, ತುಂಬಾ ಸಂತೋಷ ಆಗತ್ತೆ. I have attained that inner peace and inner happiness. ಎಲ್ಲ ಎಷ್ಟೊಂದ್ ಜನ ಹೇಳ್ತಾರೆ, ಇದೇನ್ ಸುಮ್ನೆ ಮಾಡಿ ಮಾಡಿ ಇಟ್ಕೋತೀಯ, ಮನೆ ತುಂಬಾ ಇಟ್ಕೊಂಡು. It is fine. I I find happiness, I find peace with this, so that is what is important. ಎಲ್ಲರೂ, you know everybody need not have to earn for money or whatever it is. This is where I am finding happiness. I am like really happy with what I am doing. Thank you sir. Okay. ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ ಹೊಸಕೆರೆ ಅಂತ. ಆ, ನಾನಿಲ್ಲಿ ಬೆನಕಮ್ಸ್ ಆರ್ಟ್ ಕ್ಲಾಸ್ಗೆ ಬಂದು ಸೇರ್ಕೊಂಡಿದ್ದೆ ಫಾರ್ ಡಿಪ್ಲೊಮಾ ಕೋರ್ಸ್ಗೆ ಅಂತ, one year diploma course. Sir ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಆ, ಹೇಳ್ಕೊಡ್ತಾ ಇದ್ದಾರೆ ಇನ್ನ about the from the basics. ನೋಡ್ಬೋದು, ಸ್ಕೆಚಿಂಗ್ ಹೆಂಗ್ ಮಾಡಬೇಕು, ವಾಟರ್ ಸ್ಕ್ರಿಬ್ಲಿಂಗ್, ಸರ್ಕ್ಯುಲರಿಸಮ್ ಹೆಂಗ್ ಮಾಡೋದು, from the basic he has taught. Then light and shade effects, prism ಅಲ್ಲಿ ಹೆಂಗ್ ಬರುತ್ತೆ, ಬಾಲ್ ಅಲ್ಲಿ ಹೆಂಗ್ ಕಾಣುತ್ತೆ light and shades. It is the same thing, different medium ಅಲ್ಲಿ. Then we start with landscape. Tree ಅಲ್ಲಿ ಹೆಂಗೆ ಟೆಕ್ಸ್ಚರ್ಸ್ ಎಲ್ಲ ಮಾಡೋದು. Then we progress to birds, ಆನಿಮಲ್ಸ್ದು. ಹಿಂಗೆ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಅಲ್ಲಿ ಎಲ್ಲದ್ರೊಳಗೂನು ಮೂರ್ನಾಲ್ಕು ತರದ್ದು ವೆರೈಟೀಸ್ ಮಾಡ್ತೀವಿ, so that we get a hang of holding the pencil and the texture, ಈ ಫರ್ ಎಫೆಕ್ಟು ಎಲ್ಲ ಹೆಂಗ್ ಮಾಡೋದು ಅಂತ. Then we just go into the still life. It is called as drapery. ಬಟ್ಟೆ ಮೇಲೆ ಹೆಂಗೆ ಲೈಟ್ ಅಂಡ್ ಶೇಡ್ಸ್ ಬರುತ್ತೆ ಅಂತ. ಇದ್ರೊಳಗೂ ಅಷ್ಟೇ, this is also a still life. ಇದು ಅಷ್ಟೇ, this is a life still life. ಇದು ಇದು ಆ, ಇಲ್ಲೇ ಕ್ಲಾಸಲ್ಲೇ ಮಾಡಿರೋದು. ಸರ್ ಎಲ್ಲ ಇಟ್ಬಿಟ್ಟು ತೋರಿಸಿದ್ರು ಹೆಂಗೆ ಮಾಡಬೇಕು ಅಂತ. ಕೆಲವೊಂದು ಬುಕ್ಕಲ್ಲಿ ರೆಫರೆನ್ಸ್ ಕೊಟ್ಟಿದ್ರು, ಅದನ್ನ ನೋಡ್ಕೊಂಡು ಮಾಡಿದೀವಿ. Sorry. And then we go into anatomy, human body structures ಹೆಂಗಿರತ್ತೆ ಅಂತ, ಬೇಸಿಕ್ ಸ್ಕೆಚಸ್ ಹೆಂಗೆ, ಜನರಲಿ ಮನುಷ್ಯ ನಿಂತ್ಕೊಂಡಿದ್ದಾಗ how do you just see the anatomy of the standing person and just doing. ಇದು ಇದೂ ಅಷ್ಟೇ, ನೋಡಿದ ತಕ್ಷಣ ನಾವು ಹೆಂಗೆ ಪೊಸಿಷನ್ ಹೆಂಗೆ ಡ್ರಾ ಮಾಡಬೇಕು ಅನ್ನೋದು.
ಅದಾದ್ಮೇಲಿಂದ each part we take and practice. Eyes, skin tones ಹೆಂಗೆ ಬರುತ್ತೆ ಅಂತ, and ears, each part we try. Then we go into portraits. ಇದ್ರೊಳಗೂ ಒಂದು ಸ್ವಲ್ಪ ಮಾಡಿದ್ದೀವಿ. ಸರ್ ಹೇಳ್ತಾರೆ ತುಂಬ ಪ್ರಾಕ್ಟೀಸ್ ಮಾಡಬೇಕು ಅಂತ, ಸ್ವಲ್ಪ ಮಾಡ್ತಾ ಇದ್ದೀವಿ. ಇನ್ನ not not great with the portraits. And then we go into poster colours. ಅಲ್ಲಿ <clears throat> landscape ಹೆಂಗೆ ಮಾಡೋದು ಅಂತ, ಇದು ವಾಟರ್ ಹ್ಯಾಂಡ್ಲಿಂಗ್ ಹೆಂಗೆ ಬರುತ್ತೆ ಅಂತೆಲ್ಲ ನೋಡ್ಬೋದು. ಇದೂ ಸರ್ ಹೇಳ್ಕೊಟ್ಟಿದ್ರು ಸ್ವಲ್ಪ ಏನೋ ಅಕ್ರಿಲಿಕ್ ಅಲ್ಲಿ ನೈಫ್ ಪೇಂಟಿಂಗ್ ಹೆಂಗ್ ಮಾಡ್ಬೋದು ಅಂತ. ಸೊ ಹಾಗೆ ಸ್ವಲ್ಪ ಮನೇಲಿ ಪ್ರಾಕ್ಟೀಸ್ ಮಾಡಿದ್ದು. It doesn't show anything, but it is just textures and how do you handle. ಇದು ಅಷ್ಟೇ ಅಕ್ರಿಲಿಕ್ ಅಲ್ಲಿ ಸ್ಟಿಲ್ ಲೈಫ್ ಮಾಡಿರೋದು. ಇದು ಅಷ್ಟೇ ಅಕ್ರಿಲಿಕ್ ಅಲ್ಲಿ ಸ್ಟಿಲ್ ಲೈಫ್. ಇದು ಜಮಿನಿ ರಾಯ್ ಅವ್ರದ್ದು ರಿಕ್ರಿಯೇಷನ್ ವರ್ಕು, ಗಣೇಶ ಹಬ್ಬದಕ್ಕೋಸ್ಕರ ಮಾಡಿದ್ದೆ. ಇದ್ರೊಳಗೆ ಸೇಮ್ ಪೋಸ್ಟರ್ ಕಲರ್ಸ್ ಅಲ್ಲೇ we had done some few of the still lifes. ಇದ್ರೊಳಗೆ ಮತ್ತಿರ್ಗ ಟ್ರೀಸ್ ಎಲ್ಲ ಮಾಡಿದ್ದೀವಿ ಸ್ಟಿಲ್ ಲೈಫ್ ಅಲ್ಲಿ, ಪೋಸ್ಟರ್ ಕಲರ್ಸ್ ಅಲ್ಲಿ. And again we are with the poster colours portraits. ಇಲ್ಲಿ ಸರ್ ಹೇಳ್ಕೊಡ್ತಿದ್ರು ಹೆಂಗೆ ಸ್ಕಿನ್ ಟೋನ್ಸ್ ತರ್ಸೋದು. ಸ್ವಲ್ಪ ಚಾಲೆಂಜಿಂಗ್ ಇದೆ ಪೋಸ್ಟರ್ ಕಲರ್ಸ್ ಅಲ್ಲಿ, ಅದು ಬೇಗ ಮೂವ್ ಆಗಲ್ಲ ಅಂಡ್ ಬೇಗ ಡ್ರೈ ಆಗೋಗತ್ತೆ. ಸೊ ಇನ್ನ ಪ್ರಾಕ್ಟೀಸ್ ಮಾಡಬೇಕು ಇದ್ರೊಳಗೆ. And this is again perspective, two two point perspective, one point perspective ಅಂತ. This is two point, this is also two point perspective. ಇದು ಅಷ್ಟೇ ಪರ್ಸ್ಪೆಕ್ಟಿವ್ ಹೆಂಗೆ, ಯಾವ ಕಡೆಯಿಂದ ನಿಂತ್ಕೊಂಡು ನೋಡ್ಬೇಕು, ಹಂಗಿದ್ರೆ ಹೆಂಗ್ ಕಾಣಿಸುತ್ತೆ, ಈ ಕಡೆಯಿಂದ ನೋಡಿದ್ರೆ ಹೆಂಗ್ ಬರುತ್ತೆ ಅಂತ. ಆ್ಯಂಡ್ ಕಲರ್ ಪೆನ್ಸಿಲ್ಸ್ ಅಲ್ಲಿ ಸ್ವಲ್ಪ ಸ್ಟಿಲ್ ಲೈಫ್ ಮಾಡಿದ್ದೆ. This is like general Ganesha ಹಬ್ಬಕ್ಕೋಸ್ಕರ ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಮಾಡಿದ್ದು ಗಣೇಶಂದು. ಆ್ಯಂಡ್ this is Pattachitra ಥರದ್ದು I have just try to do. ಇದು ಕಲಂಕಾರಿ, ಇದು ಬೇಸಿಕ್ ಸ್ಕೆಚ್.
Have done this with Kerala mural ಅಲ್ಲಿ ವುಡನ್ ಪ್ಯಾನಲ್ ಅಲ್ಲಿ ಆ, ಮಾಡಿರೋದು ಕೃಷ್ಣ. ಎರಡು ಕೃಷ್ಣ ಟ್ರೈ ಮಾಡಿದ್ದೆ ವುಡನ್ ಪ್ಯಾನಲ್ ಅಲ್ಲಿ. The texture of holding the colours, how it absorb is very different. ಇದು ಕೇರಳ ಮ್ಯೂರಲ್ ಅಲ್ಲಿ ಆ, ಮಾಡಿರೋದು ಪೀಕಾಕ್, ಬೇಸಿಕ್ ಪೀಕಾಕ್. ಇದು ಸ್ವಲ್ಪ ವಾಟರ್ ಕಲರ್ಸ್ ಕಲ್ತ್ಕೋತಾ ಇದ್ದೀನಿ ಇನ್ನ, not very good at it. This is water watermelon and pomegranate over here, pear, I mean avocado, banana, lemon and uh, water tender coconut. ಇದು ಒಂದು ಲ್ಯಾಂಡ್ಸ್ಕೇಪ್ ಟ್ರೈ ಮಾಡಿದ್ದೀನಿ, not not very great, but yeah, it's a long way to go, a basic trial. ಇದೊಂದು ವಾಟರ್ ಕಲರ್ದು, ಇದೊಂದು ಫಾಗಿ ಎಫೆಕ್ಟ್ ಅಂತ ಮಾಡಿದ್ದೆ. ಇ- ಇದು ಒಂದು ವಾಟರ್ ಕಲರ್ದೇ ಟ್ರೈ ಮಾಡಿದ್ದೀನಿ. ಇದನ್ನ ಕಂಪ್ಲೀಟ್ ಆಗಿಲ್ಲ, I am just yet to finish it up. This is also acrylic, kids ರೂಮ್ಗೆ ಅಂತ ಮಾಡಿದ್ದು. ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ನಮಗೆ. ಹಾ, ಆ, ಇ- ಇದು ಆಯಿಲ್ ಪೇಂಟಿಂಗ್ ಮಾಡಿದ್ದು. ಯಾರ್ದು ಒಬ್ರದ್ದು ರೆಫರೆನ್ಸ್ ನೋಡ್ಕೊಂಡು ಇಲ್ಲೇನೆ ಬೇಸಿಕ್ ಸ್ಕೆಚ್ ಇಂದ ಟ್ರೈ ಮಾಡಿ ಸರ್ ತುಂಬಾನೇ ಹೇಳ್ಕೊಟ್ರು, how do you achieve this three D effect and all that. ಇದು ಆಮ್, ಕಾವಿ ಕಲೆ ಅಂತ, it's a traditional wall art, ಅದು ಒಂದು ಮಾಡಿದ್ದು. ಆ, ಆ, ಇದು ಲೀಫ್ ಪ್ರಿಂಟಿಂಗ್ ಅಂತ, that is again like ನೇಚರಲ್ಲಿ ಹೆಂಗೆ ಟೆಕ್ಸ್ಚರ್ಸ್ ತರ್ಸೋದು, how do you do this ಅಂತ ಹೇಳ್ಕೊಟ್ರು ಸರ್. ಇದು ಇಲ್ಲೇ ಕ್ಲಾಸಲ್ಲಿ ಮಾಡಿದ್ದು. I think I took about fifteen twenty classes to finish. ಇದು ಅಕ್ರಿಲಿಕ್ ಅಲ್ಲಿ ಮಾಡಿದ್ದು. ಆ, ತುಂಬಾ ಚಾಲೆಂಜಿಂಗ್ ಆಗಿತ್ತು ಟು ಗೆಟ್ that ಏನೋ ಎಲೆ ದಳಗಳು, ಆ ಎಲೆಗಳು ಎಲ್ಲ ಬರ್ಸೋದು. ಸರ್ ಬಿಡ್ಲೇ ಇಲ್ಲ, ಅದು ಮುಗ್ಸೋ ತನಕ ಬೇರೆ ತಗೊಳಂಗಿಲ್ಲ. There was a point where I wanted to give up, telling like ಸಾಕು ಅಂತ, but sir was like, no no, you have to do it, ಚೆನ್ನಾಗಿ ಬರತ್ತೆ ಅಂತ ತುಂಬಾ ಆ, ಪ್ರೋತ್ಸಾಹ ಮಾಡಿ ಇದನ್ನ ಮುಗಿಸಿದ್ದು. At the end result it was very nice. ಇದು ಅಷ್ಟೇ, ಪಟ್ಟಚಿತ್ರದಲ್ಲಿ ಆ, ವಿಷ್ಣು ಅಂಡ್ ಲಕ್ಷ್ಮಿ ಮಾಡಿರೋದು. ಆ, ಇದು ಪೋರ್ಟ್ರೇಟ್ ಇನ್ನ ಮಾಡಬೇಕು. Sir is not very happy with that. I am like trying to re ಏನೋ ಕರೆಕ್ಟ್ it. I mean ನಮ್ಗೆ ನಾ ಸ್ಟೂಡೆಂಟ್ ಪರ್ಸ್ಪೆಕ್ಟಿವ್ ಇಂದ ಸಾಕು ಅಂತ ಅನ್ಸ್ಬಿಡುತ್ತೆ ನಮ್ಗೆ ಒನ್ ಪಾಯಿಂಟ್ ಅಲ್ಲಿ, but as a coach, as a teacher, he tells like, you know this is where you have to correct. ಇಲ್ಲಿ ಟೂ ಡಿ ಮಾತ್ರ ಬಂದಿದೆ, ತ್ರೀ ಡಿ ಬರ್ಬೇಕು ಅಂತ ಹೇಳಿದ್ದಾರೆ. ಟ್ರೈ ಮಾಡ್ಬೇಕು. I am gonna improve on that. ಇದು ಅಷ್ಟೇ, ಕೇರಳ ಕಾವಿ ಕಲೆ. ಸರ್ ನಮ್ಗೆ ಲಾಸ್ಟ್ ಇಯರ್ ಚಿತ್ರಸಂತೆಯಲ್ಲಿ ಎಕ್ಸಿಬಿಷನ್ ಅಲ್ಲಿ ಸ್ಟಾಲ್ ಹಾಕಿದ್ದೆ. I sold about three four paintings. ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಆಮೇಲೆ ಪ್ರೈಸಿಂಗ್ ಹೆಂಗೆ ಆ, ಮಾಡೋದು ಅಂತ ಹೇಳ್ಕೊಟ್ರು. How do you frame it, how do you hang it for an exhibition. Lot of things are there when you are like doing an exhibition for the first time. Sir ಸರ್ದು ಗೈಡೆನ್ಸ್ ತುಂಬಾ ಚೆನ್ನಾಗಿತ್ತು. ಸ್ಟಾಲ್ ಹಾಕೋದ್ರಿಂದ ಹಿಡಿದು ಪ್ಯಾಕ್ ಮಾಡೋದು ಹೆಂಗೆ, ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡೋದು ಹೆಂಗೆ, ಹಾಕೋದು ಹೆಂಗೆ, ಪ್ರೈಸಿಂಗ್ ಮಾಡೋದು ಹೇಗೆ, ಎವ್ರಿಥಿಂಗ್ ಹಿ ಹೆಲ್ಪ್ಡ್. ಅದಲ್ದಲೇನೆ ಇನ್ನ ಒಂದ್ ಎರಡ್ ಮೂರು ಸರ್ ಸಹಾಯದಿಂದ ಎರಡ್ ಮೂರು ದೊಡ್ಡ ಪೇಂಟಿಂಗ್ ಮಾಡಿದ್ದೆ ಕೇರಳ ಮ್ಯೂರಲ್ದು, two two feet by three feet ತರ. But everything is sold, it was done against order. Sir ಅವಾಗ್ಲೂ ತುಂಬಾ ಹೆಲ್ಪ್ ಮಾಡಿದ್ರು. ದೊಡ್ಡ ಸೈಜ್ ಕ್ಯಾನ್ವಾಸ್ ಬೋರ್ಡ್ಗಳು ಎಲ್ಲಿ ಸಿಗತ್ತೆ, how do you stretch the canvas, how it has to be stretch, ಅದನ್ನ ಹೆಲ್ಪ್ ಮಾಡಿದ್ರು. ಆಮೇಲಿಂದ how do you deliver it to the people, to the customers, how do you roll roll the painting, how it has to be done ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. I think like everybody should come and whoever are interested in art, they should come and join this class. Thank you sir, thank you for the wonderful guidance. Hope you keep supporting me. Thank you.
ಮೊದಲಿಗಿಂತ experience ಏನಾಗಿದೆ ನಿಮ್ಗೆ ಈಗ?
ಇವಾಗ ನಂಗೆ ಅನ್ಸುತ್ತೆ ಆ, ಮುಂಚೆಗೂ ಇವಾಗ್ಲೂ ಕಲರ್ ಹ್ಯಾಂಡ್ಲಿಂಗ್ ಅಲ್ಲಿ ಇರ್ಬೋದು, how do I look at the painting as such. When I'm taking, I try to take up little more challenging paintings where there is lot of scope to learn and how to improve ಅನ್ನೋದನ್ನು ನೋಡ್ತೀನಿ. ಅಂದ್ರೆ ಲಾಸ್ಟ್ ಟೈಮ್ ಪೇಂಟಿಂಗ್ ಗಿಂತ ಇವಾಗ್ಲ ಹೆಂಗ್ ಇಂಪ್ರೂವ್ ಮಾಡ್ಬೋದು, ಹಳೆ ಪೇಂಟಿಂಗ್ ರೆಫರೆನ್ಸ್ ನೋಡಿದಾಗ okay, how far I have come. It is like nice experience. ಈ ತರ ಆ, ನಾವು how our journey with art, we just can see it over here, how we have improved. It is like very nice. Thank you sir.
ಈಗ self investment is best investment ಅಂತಾರೆ.
ಹಾ.
self investment ಅಂದ್ರೆ ನಮ್ಮ ಮೇಲೆ ನಾವು ಉಳ್ಕೊ ಹೂಡಿಕೆ ಮಾಡ್ಕೊಳ್ಳುವಂಥದ್ದು. ಈಗ ನಿಮ್ಮ ಮೇಲೆ ನೀವು ಒಂದು ಹೂಡಿಕೆ ಮಾಡ್ಕೊಂಡಿದ್ದೀರಾ, ಇನ್ವೆಸ್ಟ್ ಮಾಡ್ಕೊಂಡಿದ್ದೀರಾ, ಅದು ನಿಮ್ಮ ಸೆಲ್ಫಿಗೆ ಎಷ್ಟು ಅನುಕೂಲ ಆಗುತ್ತೆ?
ನನ್ಗೆ ತುಂಬಾ ಒಂಥರ ಆ, ತುಂಬಾ ಸಂತೋಷ ಆಗತ್ತೆ. I have attain that inner peace and inner happiness. ಎಲ್ಲ ಎಷ್ಟೊಂದ್ ಜನ ಹೇಳ್ತಾರೆ, ಇದೇನ್ ಸುಮ್ನೆ ಮಾಡಿ ಮಾಡಿ ಇಟ್ಕೋತೀಯ, ಮನೆ ತುಂಬಾ ಇಟ್ಕೊಂಡು. It is fine. I I find happiness, I find peace with this, so that is what is important. ಎಲ್ಲರೂ, you know, everybody need not have to earn for money or whatever it is. This is where I am finding happiness. I am like really happy with what I am doing. Thank you sir. Thank you.